ಮಾವಾರ, ನನ್ನ ಎಲ್ಲಾ ಕೆಲ್ಸ ಮುಗೀತ್ರಿ.
ನಂದು ಎಲ್ಲ ಮುಗೀತು ಮಾವ.
ವಾಶ್ರೂಮು?
ಹಾರ್ಪಿಕ್ ಖಾಲಿಯಾಗಿದೆ, ನಾಳೆ ಕ್ಲೀನ್ ಮಾಡ್ತೀನಿ.
ಲಾಗ್ ಔಟ್ ಟೈಮ್ ಅಕ್ಕಮ್ಮ.
ದರಿದ್ರದವ್ರಿಗೆ ಒಂದು ಗಡಿಯಾರ ತಗೊಳ್ಳೋ ಯೋಗ್ಯತೆ ಇಲ್ಲ. ನಮ್ದ್ರಲ್ಲೇ ಟೈಮ್ ನೋಡ್ತಾರೆ. ಮೊದ್ಲು ಬೀರು ಎತ್ತಿಡ್ಬೇಕು.
ಹಂಸ, ಫ್ಯಾನ್ ಹಾಕಮ್ಮ ಆಫ್ ಮಾಡಿದೆ ಶಕೆ.
ಫ್ಯಾನ್ ನಮ್ದೈತಿ, ಬಿಕಾರಿಗಳಿಗೆ ಬಿಟ್ಟಿ ಗಾಳಿ ಬಿಸಾಕ್ ತಂದಿಲ್ಲ. ಮಾವಾರ, ನೀವ್ ಒಬ್ರೇ ಇದ್ದಾಗ ಹಾಕೋರಿ.
ಸುನಿ, ಸುನಿ!
ಏನ್ ಚ?
ಕಿಚನ್ನಿಗೆ ಮೊದ್ಲು CCTV ಹಾಕಿಸ್ತೀಯೋ ಇಲ್ವೋ?
ಏನಾಯ್ತು?
ಸ್ಟವ್ ಮೇಲೆ ಹಾಲ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಹೋದ್ರೆ ಯಾವಳೋ ನರಿ ಜಾತಿ ಕೊಡ್ದೋಳು ಹೈ ಫ್ಲೇಮ್ ಮಾಡಿದಾಳೆ. ಪಾತ್ರೆಲಿರೋ ಹಾಲ್ ಚೆಲ್ಲೋಗಿರೋ ತರ ಅವ್ರ ಬಾಡಿಲಿರೋ ರಕ್ತ ಹಂಗೆ ಚೆಲ್ಲೋಗ್ಲಿ.
ಏಯ್, ಬೇಗ ಕಾಯ್ಲಿ ಅಂತ ನಾನೇ ಕಣೆ ಉರಿ ಇಕ್ಕಿದ್ದು.
ನೀವಾ?
ಹ್ಮ್, ಶಾಪನ ಒಂಚೂರು ಸಾಫ್ಟ್ ಆಗಿ ಹಾಕ್ಬೇಕು ತಾನೆ.
ಸಾರಿ.
ಹಂಸು, ನಿನ್ ಗಾಡಿ ಕೀ ಎಲ್ಲಿ?
ಅಲ್ಲಿ ಕ್ಯಾಲೆಂಡರ್ ಕಡೆ ಐತ್ ನೋಡ್, ತಗೋ.
ದಿದ್ದಿರಿ ದಿದ್ದಿರಿ ದಿದ್ದಿರಿ.
ರೀ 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 ರೀ. ಸ್ವಲ್ಪ ತುಪ್ಪ ಹಾಕೋತೀನ್ರಿ.
ತುಪ್ಪ? ನನ್ನ ಹತ್ರ ಎಲ್ಲ ಐತ್ ತುಪ್ಪ.
ಇಳಿರಿ, ಹಿಡ್ಕೋರಿ.
ಏಯ್, ಇದೇನ್ ಗಾಡಿ ಡಿಕ್ಕಿನ ಸೂಪರ್ ಮಾರ್ಕೆಟಾ?
ಮನಿ ಮಂದಿಗೆಲ್ಲ ಹಂಚಾಕ ನಾ ಇಲ್ಲ ಅನಾಥಾಶ್ರಮ ನಡ್ಸಾತಿಲ್ಲ. ಹೆಗ್ಣಗಳದ ನಿಮ್ ಮನ್ಯಾಗ ನಾವು ಮುಸಿ ಮುಸಿ ಹುಡುಗ್ ಮುಕ್ತಾವ್. ರೈಟಾ? ಸುಸ್ತಾದ್ರ ಆಪಲ್ ಐತಿ, ಆರೆಂಜ್ ಐತಿ, ತಿನ್ರಿ.
ಇವಳೇನಾದ್ರೂ ಐನ್ಸ್ಟೈನ್ ಪುನರ್ಜನ್ಮನ? ಹಂಸು, ಏನೇನ್ ಗ್ಯಾಸ್ ವಾಸನೆ?
ಹಾ, ಅವಾಗಿಂದ ಲೀಕ್ ಆಕತೈತಿ.
ಆ, ಮತ್ತೆ ಆಫ್ ಮಾಡ್ಬೇಕು ತಾನೇ?
ಇವತ್ ಅಡ್ಗಿ ಮನಿ ಕೆಲಸ ನಂದಿಲ್ಲ, ಅಕ್ಕಿಂದೈತಿ.
ಹಾ.
ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತ ಪ್ರದಾಯನೆ ಶ್ರೀ ವೆಂಕಟನಾಥಾಯ
ಯೋ, ಅಯ್ಯ, ಯೋ, ಹಚ್ಬೇಡ, ಹಚ್ಬೇಡ ಕಣೆ. ಆ, ಬಾರ್ಬಿಕ್ಯೂ, ಬಾರ್ಬಿಕ್ಯೂ ಆಗೋಯ್ತ್ಯಾ?
ಯಾರ್ ಬೇಕೆ?
ಚಾಕ್ನ, ಚಾಕ್ನ ಆಗೋಯ್ತ್ಯಾ? ಕಿಚನ್ ಅಲ್ಲಿ ಗ್ಯಾಸ್ ಲೀಕ್ ಆಗಿ ಮನೆಯೆಲ್ಲ ತುಂಬ್ಕೊಂಡೈತೆ. ಕಡ್ಡಿಗೆ ಇರಿದ್ರೆ ಡಮರ್ ಡಿಮರ್ ಡಿಚ್ಕಿ ಡಮರೆ. ಕುಡಿಲಿ.
ಹಂಸ.
ಓರಿ ಮಾಮಾರಿ.
ತಿನ್ನಕ್ಕೇನಾದ್ರೂ ಕೊಡಮ್ಮ.
ಹಾ ರೀ ಮಾಮಾರಿ, ತರ್ತೀನಿ. ಇತ್ತೋರಿ ಮಾಮಾರಿ.
ಆ. ಓ, ಅಕ್ಕಿ ಪಾಯಸ.
ಅಂಶ, ಯಾಕಮ್ಮ ಟಾಮಿ ಅಷ್ಟೊಂದು ಬಗಳ್ತಿದ್ದಾನೆ?
ಟಾಮಿ ಮೋಸ್ಟ್ಲಿ ಹರ್ಟ್ ಆಗಿರ್ಬೇಕ್ರಿ.
ಯಾಕೆ?
ಅದ್ರ ಬೌಲ್ ಒಳಗ್ ನೀವ್ ತಿನ್ನತ್ತಿರಲ್ಲ ಅದಕ್ಕ. ಮಾವಾರ, ನಿನ್ ರಾತ್ರಿ ಉಳ್ದಿರೋ ತಂಗ್ಳನ್ನರಿ ದಿವ್ಸ ನಾವಿಬ್ರ ತಿಂತೀವಿ, ಒಂದ್ ದಿವ್ಸ ಇಬ್ರು ಮೂಸ್ ನೋಡಂಗಿಲ್ರಿ.
ಯಾಕಮ್ಮ?
ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡೋ ಫ್ಯಾಮಿಲಿಯಿಂದ ಬಂದಿರೋಳ್ ಮಾವ ನಾನು. ನಾನ್ ತಂಗಳನ್ನ ತಿನ್ಬೇಕಾ? ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋ ಫ್ಯಾಮಿಲಿಯಿಂದ ಬಂದಿರೋಳು ಅವಳು. ಅವಳಿಗೆ ಹೇಳಿ ತಿನ್ನಕ್ಕೆ.
ಇವ್ರೇನಪ್ಪ ಟಾಯ್ಲೆಟ್ ಅಲ್ಲಿ ಪ್ರೆಸ್ಟೀಜ್ ತೋರಿಸ್ತವ್ರೆ? ಏ, ಥು, ಥು, ಏ, ಏನಿದು?
ಹೊಲಸ್ ಬಾಯ್ ಅಕ್ಕಿಂದ ಅಕ್ಕಿಗೆ ಹೇಳ್ರಿ.
ಆ ರೋಡ್ ಸೈಡ್ ಅಲ್ಲಿ ಲೋಕಲ್ ಅಕ್ಕಿಲ್ ಮಾಡಿರೋ ಎಗ್ ರೈಸ್ ತಿನ್ಕೊಂಡ್ ಬೆಳ್ದಿರೋಳ್ ನೀನು. ನಿನಗೆ ಅಷ್ಟಿರ್ಬೇಕಾರೆ ಬೆಳ್ಳಿ ಸ್ಪೂನ್ ಅಲ್ಲಿ ಬಾಸ್ಮತಿ ಅಕ್ಕಿಲ್ ಮಾಡಿರೋ ಗೀ ರೈಸ್ ತಿನ್ಕೊಂಡ್ ಬೆಳ್ದಿರೋಳ್ ನಾನು. ನನಗಿನ್ನೆಷ್ಟಿರ್ಬೇಡ.
ಉತ್ತರ ಕರ್ನಾಟಕದ ಸೆಂಟಿಮೆಂಟ್ ಕೈ ಹಾಕಿದಿ, ಚಪ್ಪಲ್ ಹರಿತಾವ್ ಮಗಳ.
ಏ ಬ್ರದರ್, ಏನ್ ನಿಮ್ ಮಿಸಸ್?
ಹಾ, ನನ್ ಕೈಯಲ್ಲಿ ಕಂಟ್ರೋಲಿಂಗ್ ಇಲ್ಲ ಗುರುವೆ.
ಏನ್ಲೇ ನೋಡಾಕ್ ಧಾರವಾಡ ಎಮ್ಮಿ ಇದ್ದಂಗದಿ, ಮೊದ್ಲ ಜೋಳದ ರೊಟ್ಟಿ ಹೊಡೆದಿರೋ ಕೈದ ಹಂಗ ಒಂದ್ ಹೊಡೆದ್ರ ನೋಡ ಮಕ ರಾಗಿ ರೊಟ್ಟಿ ಆಗಿರ್ಬೇಕ್ ಮಂಗ್ಯನ್ ಮಗನ. ಗಪ್ ಕುಂದ್ರ.
ಕುಂತೀನ್ರಿ ಕುಂತೀನ್ರಿ.
ಏ ಸ್ವಲ್ಪ ಇರಮ್ಮ, ತಂಗ್ಳನ ಇವಾಗ ಯಾರು ತಿನ್ಬೇಕು ಅಂತ ಡಿಸೈಡ್ ಆಗ್ಬೇಕಲ್ವೇನಮ್ಮ?
ಹ್ಞೂ.
ವಿನಯ್, ಅಡಿಗೆ ಮನೆಗೆ ಹೋಗಿ ಸಾಸಿವೆ ಡಬ್ಬ ತಂಬಪ್ಪ.
ಯಾಕೆ?
ನಾನು ಹೇಳ್ತೀನಿ ತಂಬಪ್ಪ. ಇದೆಯಾ ಇಲ್ವಾ?
ಇದೆ ಇದೆ. ಇಲ್ಲ ಇಲ್ಲ, ಇದೆ.
ಕಂಗ್ರಾಚುಲೇಷನ್ಸ್, ತಂಗ್ಳನ್ನ ನಿಂಪಾಲಾಗಿದೆ.
ಆ?
ಇಲ್ಲ.
ಹಲೋ, ನಿನ್ನೆ ಎದುರುಗಡೆ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಗಿಫ್ಟ್ ಏನ್ ಪ್ಯಾಕ್ ಮಾಡಿಸ್ದೆ?
ಬೆಳ್ಳಿ ಕುಂಕುಮದ ಬಟ್ಲು.
ಸುಳ್ಳು ಹೇಳ್ಬೇಡ.
ಎಲ್ಲ ಮುಂದ್ಮೇಲೆ ಬೇಕಾದ್ರೆ ಸೇಟಕ್ ಫೋನ್ ಹಾಕು.
ಮತ್ತೆ ಎದುರುಗಡೆ ಮನೆ ವೀಣಾ ನಾವು ಕೊಟ್ಟಿರೋ ಗಿಫ್ಟ್ ಬಾಕ್ಸ್ ಅಲ್ಲಿ ಅಲಾರ್ಮ್ ಕ್ಲಾಕ್ ಇತ್ತು ಅಂತಿದ್ದಾಳೆ.
ಎಲ್ಲಾರ್ಗೂ ನಮ್ಗತ್ಲೆ ಯೋಗ್ಯತೆ ಇರ್ಬೇಕಲ್ಲ ಬೆಳ್ಳಿ ಕುಂಕುಮದ್ ಬಟ್ಲ ಕೊಡಾಕ. ರೀ, ನಾ ರೇಷನ್ ಅಂಗಡಿಗೆ ಹೋಗ್ಬರ್ತೀನಿ.
ಹಾ ಹಾ ಹಾ.
ಲವ್, ನೀವೇನೋ ಮಕ್ಕರ್ ಮಾಡಿದಿರಿ ಕಣ್ರೋ.
ಗುರುವೆ, ಆಕ್ಚುಲಿ ನನ್ನ ಹೆಂಡತಿ ಪ್ರೆಷರ್ಗೆ ಒಂದ್ ಚಿಕ್ಕ ದೋಖ ಆಗ್ಬಿಟ್ಟಿದೆ.
ಏನ್ ದೋಕ?
ಗಿಫ್ಟ್ ಏನ್ ಪ್ಯಾಕ್ ಮಾಡ್ಸಿರಿ?
Alarm clock.
Alarm clock? ನನ್ ರೇಂಜ್ ಹಾಳ್ ಮಾಡಕ್ಕ ಹೊಂಟಿನಿ. ನನಗ ಅದೆಲ್ಲ ಗೊತ್ತಿಲ್ಲ. ಅವ್ರ ಬೆಳ್ಳಿ ಕುಂಕುಮದ್ ಬಟ್ಲಾ ಕೊಡತ್ತಾರ, ನಾವು ಅದನ್ನ ಕೊಡ್ಬೇಕ.
ಏ, ಮಂತ್ ಎಂಡು ಕಣೆ, ಕಾಸಿಲ್ಲ.
ಅಂದ್ರ ಆಗುದಿಲ್ಲ.
ಆಯ್ತು, ತತ್ತೀನಿ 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 ತತ್ತೀನಿ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ. ಹಿಂಗೆ ಗುನ್ನಿಸ್ ಮಡಗಿದ್ದು.
ಜುಜ್ಬಿ ಬೆಳ್ಳಿಗೋಸ್ಕರ ನಂಗೆ ಕೊಳ್ಳಿ ಇಕ್ಕಿಸ್ಬಿಡ್ತಿದ್ರಲ್ಲೋ.
ಅದಕ್ಕೆ ಒಂದ್ ಸಿನ್ಸಿಯರ್ ರಿಕ್ವೆಸ್ಟ್, ದಯವಿಟ್ಟು ಈ ಮ್ಯಾಟರ್ ನನ್ನ ಹೆಂಡತಿ ಹತ್ರ ಲೀಕ್ ಮಾಡ್ಬೇಡಿ. ಗೊತ್ತಾದ್ರೆ ಗೋಮಳೆ ಕಿತ್ತಾಕ್ಬಿಡ್ತಾಳೆ. ಮೊದ್ಲೇ ಡೆಡ್ಲಿ ವೈರಸ್ ಇದ್ದಂಗೆ, ಅಟ್ಯಾಕ್ ಮಾಡಿದ್ರೆ ಸೀದಾ ಐಸಿಯುನೇ. ವಾ ಹಂಸು, ಅಂಗಡಿಗೆ ಹೋಗ್ಲಿಲ್ವಾ?
ಮೊಬೈಲ್ ಮರ್ತೋಗಿದ್ನಿ.
ಹ್ಮ್, ತಗೊಂಡೋಗು ತಗೊಂಡೋಗು.
ಓ, ವಾಯ್ಸ್ ರೆಕಾರ್ಡರ್ ಆನ್ ಆಗೈತಿ.
ಹಾ.
ಮಾವ, ಚೂರ್ ರೈಸ್ ಹಾಕ್ಲಾ?
ಸಾಕಮ್ಮ.
ಟ್ಯಾಬ್ಲೆಟು ಟಾನಿಕ್ಕು ಮರಿಬೇಡಿ, ತಿಂದಿದ ತಕ್ಷಣ ತಗೊಳ್ಳಿ.
ಈ ಕಾಯಿಲೆಗಳೆಲ್ಲ ಈ ಬಾಡಿನ ಗೋಡನ್ ಮಾಡ್ಕೊಂಬಿಟ್ಟವಮ್ಮ, ಅದ್ಯಾವಾಗ ಗೊತ್ತಿನೋ ಗೊತ್ತಿಲ್ಲ.
ಬಿಡ್ತು ಅನ್ನಿ ಮಾವ, ನನಗ್ ತಂದೆ ಇಲ್ಲ, ನಿಮ್ಮನ್ನೇ ನನ್ ತಂದೆ ಅನ್ಕೊಂಡಿದ್ದೀನಿ. ಇಲ್ಲ ಮಾವ, ನಂದೇನಿದ್ರು ಊಟ ಬಡ್ಸೋ ಕೆಲ್ಸ ಅಷ್ಟೇ, ನೀರ್ ಕೊಡೋ ಕೆಲ್ಸ ಅವಳ್ದು. ನಾನ್ ಹೋಗಲ್ಲಪ್ಪ.
ಅದ್ಕೆ ಅದ್ಕೆ ನೀರ್ ಕೊಡಿ. ತಗೋ ತಗೋ.
ತುಂಬಾ ಹಾಟ್ ಆಗಿದೆಯಲ್ಲ.
ರೀ, ನೀ ಗಂಡ್ಸ್ ಹೌದೋ ಅಲ್ಲೋ?
ಆ? ಯಾಕೆ?
MNC ಕಂಪ್ನಿದಾಗೇನ್ ಶೇಂಗಾ ಕೀಳಾಕ್ ಹೊಕ್ಕಿ?
ಆ?
ನಿಮ್ಮ ಅಣ್ಣ ಆಟೋ ಹೊಡೆವ. ದಿವ್ಸ ಆಕಿಗೆ KFC, Domino's ಇಂದ ಏನಾರ ಏನ್ ತಿನ್ನಾಕ್ ತಂದ್ ಕೊಟ್ಕೊಂತಾನೆ ಇರ್ತಾನ. ಅದು ಎಲ್ಲ ಎಕ್ಸ್ಟ್ರಾ ಚೀಸ್ ಇರ್ತೈತಿ. ಅಕ್ಕಿ ಒಬ್ಬಾಕಿನ ಕುಂತ್ ತಿನ್ನೋದ್ ನೋಡಿದ್ರ ನನ್ ಹೊಟ್ಟೆ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧಂಗ ಆಗುದ್ಲೇನ? ನಿನ್ ಮುಸುಡಿಗ್ ಒಂದ್ಸರಿ ಅರ ಗಿರ್ಮಿಟ್ಟು ಸೂಸ್ಲಾ, ಅಟ್ ಲೀಸ್ಟ್ ಚುರ್ಮುರಿ ಎಗ್ ರೈಸ್ ಕೊಡ್ಸಿ ನೀನ್.
ಲೈ, ಎಗ್ ರೈಸು ಚುರ್ಮುರಿಗೆಲ್ಲ ನನ್ ಗಂಡಸ್ತಾನೆ ಯಾಕೆ ಡಮ್ಮಿ ಮಾಡ್ತಾ ಇದ್ಯಾ? ಆಯ್ತು, ಅನ್ಕೊಡ್ತೀನಿ ಬಿಡು.
ನನಗೀಗ ಬೇಕ.
ಆಯ್ತು, ತತ್ತೀನಿ.
ಏನ್ ಕರ್ದಿದ್ದು ಬ್ರದರ್?
ಗುರುವೆ, ನಿನ್ ಹೆಂಡತಿಗೆ ಏನಾರು ತಿನ್ಸ್ಬೇಕು ಅಂದ್ರೆ ಆಚೆ ಕರ್ಕೊಂಡೋಗಿ ತಿನ್ಸ್ಕೊಂಬಾರೋ, ಮನೆಗೆ ಯಾಕೆ ತಂದ್ ಮೆರವಣಿಗೆ ಮಾಡ್ತೀಯಾ?
What happen?
ಲೇ, ನೀವು ತಿನ್ನೋ ಪಿಜ್ಜಾ ಬರ್ಗರ್ ವಾಸನೆಗೆ ಹೊಟ್ಟೆ ಉರ್ಕೊಂಡು ಉತ್ತರ ಕರ್ನಾಟಕ ಭಾಷೆಲ್ ಥುಪುಕ್ ಥುಪುಕ್ ಅಂತ ಉಗಿತಾಳ್ ನನ್ನ ಹೆಂಡತಿ. ಅರ್ಧ ಅರ್ಥ ಆಯ್ತದೆ, ಅರ್ಧ ಅರ್ಥ ಆಗಲ್ಲ.
ನಿಂಗೇನೋ ತೋರಿಸ್ತೀನಿ ಬಾ.
ಎಲ್ಗೆ? ಆ? ಏನ್ ಗುರುವೆ ಇದು, ಎಲ್ಲಾ ಬ್ರ್ಯಾಂಡ್ದು ಬಾಕ್ಸ್ಗಳು?
ಪಿಕ್ಚರ್ ಬಾಕಿ ಆವ.
ಆ? ಗುರುವೆ, ಈ ಡಾಮಿನೋಸ್ ಅವರು ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡೋರ?
ಇದೆಲ್ಲ ಡಾಮಿನೋಸ್ದಲ್ಲ.
ಮತ್ತೆ?
ಮಂಗ್ಳಮ್ಮ ಬೋಂಡ ಅಂಗಡಿದು.
ಮತ್ತೆ ಬಾಕ್ಸ್ಗಳು?
ನನ್ನ ಹೆಂಡತಿ ನಿನ್ ಹೆಂಡತಿ ಹೊಟ್ಟೆ ಒಳಗಡೆ ಜಂತುಳ ಬಿಡಕ್ಕೆ ಮಾಡ್ಕೊಂಡಿರೋ ಸೆಟಪ್.
ಇವರಿಬ್ರು ಧನುರ್ಮಾಸದಲ್ಲಿ ಹಳ್ಳಿ ಮರ ನವಗ್ರಹನ ಎಫೆಕ್ಟಿವ್ ಆಗಿ ಸುತ್ಬಿಟ್ರಂಗವ್ರೆ ಗುರುವೆ. ನಾವ್ ತಗ್ಲಾಕೊಂಡ್ ಬರ್ನ ಆಯ್ತಾ ಇದೀವಿ.
ರೀ, ವಾಟ್ಸ್ಆಪ್ ಫ್ಯಾಮಿಲಿ ಗ್ರೂಪಿಗೆ ಒಂದ್ ಫೋಟೋ ಹಚ್ಚಿನ್ ನೋಡ್ರಿ.
ಏನ್ ಹಚ್ಚಿದ್ಯಾ?
ನೋಡ್ರಿ.
ತಿರ್ಪೆಶೋಕಿ ಆಫ್ my ವಾರ್ಗಿತ್ತಿ, big credit to my ಬಾವ ಸುನಿಲ್ ಕುಮಾರ್. ಲವ್, ಆಕ್ಚುಲಿ ಚಟ್ನಿ ಸ್ವಲ್ಪ ಔಟ್ ಆಫ್ ಫೋಕಸ್ ಆಗಿದೆ ಅಲ್ವಾ?